ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಮಾಡಿದೆ ಎಂದು ನವಲಗುಂದ ಶಾಸಕ ಎನ್ಎಚ್ ಕೋನರೆಡ್ಡಿ ಆರೋಪಿಸಿದ್ದಾರೆ. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕಿದ್ದ ಸುಮಾರು 18,000 ಕೋಟಿಯನ್ನು ಬಿಡುಗಡೆ ಮಾಡಿರಲಿಲ್ಲ. ಮುಖ್ಯಮಂತ್ರಿ ಸಂಪುಟದಲ್ಲಿ ನಿರ್ಧಾರ ಮಾಡಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. 2 ವಾರದಲ್ಲಿ ದುಡ್ಡು ಬಿಡುಗಡೆ ಕೋರ್ಟ್ ಆದೇಶ ಕೊಟ್ಟಿದೆ. ಕೂಡಲೇ ಬಿಡುಗಡೆ ಮಾಡಲು ಚುನಾವಣಾ ಆಯೋಗ ಸಹ ತಿಳಿಸಿದೆ. ಆದರೆ amit shah ಇನ್ನೆಷ್ಟು ಸುಳ್ಳು ಹೇಳಬೇಕು ಅಂತ ಮಾಡಿದ್ದಾರೋ ಏನೋ ಗೊತ್ತಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನಿ ಹಾಗೂ amit shah ಅವರನ್ನು ಭೇಟಿ ಮಾಡಿದಾಗ 3 ದಿನದಲ್ಲಿ ಸಭೆ ಕರೆದು ಹಣ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿ ಈಗ ಕರ್ನಾಟಕ ಸರ್ಕಾರ ಅನುದಾನಕ್ಕೆ ತಡವಾಗಿ ಮನವಿ ಸಲ್ಲಿಸಿದ್ರು ಅಂತ ಸುಳ್ಳು ಹೇಳುತ್ತಾರೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಈಗ ಚುನಾವಣೆ ಬಂದಿದೆ ಅಂತ ಹೇಗೆ ಬೇಕೋ ಹಾಗೆ ಮಾತನಾಡುತ್ತಾರೆ. ಅವರಿಗೆ ಸೋಲಿನ ಭಯ ಆರಂಭ ಆಗಿದೆ. ಕರ್ನಾಟಕದಲ್ಲಿ 18ರಿಂದ 20 ಸೀಟ್ congress ಗೆಲ್ಲುತ್ತೆ ಅಂತ ಗೊತ್ತಾದ ಮೇಲೆ ಇಂತಹ ಸುಳ್ಳು ಹೇಳ್ತಾ ಹೋಗ್ತಿದ್ದಾರೆ. ಬರಗಾಲದಿಂದ ಕರ್ನಾಟಕದ ಜನ ತತ್ತರಿಸಿ ಹೋಗಿದ್ದಾರೆ. ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆ, ತಕ್ಷಣ ಪರಿಹಾರ ಬಿಡುಗಡೆ ಮಾಡಬೇಕು ಎಂದು ವಾಗ್ದಾಳಿ ನಡೆಸಿದರು.
ಸುಪ್ರೀಂ ಕೋರ್ಟು ಕರ್ನಾಟಕ ರಾಜ್ಯಕ್ಕೆ ಬರಗಾಲ ಇಂಥ ತೀವ್ರ ಬರಗಾಲ ಇದ್ದರೂ ಕೂಡ ಕೇಂದ್ರ ಸರ್ಕಾರ ನಮಗೇನು 17-18 ಸಾವಿರ ಕೋಟಿ ಬಿಡುಗಡೆ ಮಾಡ್ಬೇಕಂತಿತ್ತು, ಅದನ್ನು ಬಿಡುಗಡೆ ಮಾಡಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿ siddaramaiah ನವರ ನೇತೃತ್ವದಲ್ಲಿ ಸಂಪುಟ ಸಭೆಯಲ್ಲಿ ನಿರ್ಧಾರ ಮಾಡಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ ನಂತರ 2 ವಾರದಲ್ಲಿ ದುಡ್ಡು ಬಿಡುಗಡೆ ಮಾಡಬೇಕು ಅನ್ನೋಂಥ ಸಂದೇಶ ಕೊಟ್ಟರು. ಚುನಾವಣಾ ಆಯೋಗ ಬರಗಾಲ ಪರಿಹಾರ ಕೊಡಲಿಕ್ಕೆ ಯಾವುದೇ ತಪ್ಪಿಲ್ಲ, ನೀವು ಇಮಿಡಿಯೇಟಾಗಿ ಬಿಡುಗಡೆ ಮಾಡ್ಬೇಕಂತ ಹೇಳಿದರು. amit shah ಅವರು ಒಂದು ಮಾತನ್ನು ಹೇಳ್ಬಿಡ್ತೇನೆ, ಎಷ್ಟರ ಸುಳ್ಳು ಹೇಳ್ಬೇಕಂತ ಮಾಡೋದು ಗೊತ್ತಿಲ್ಲ. ಅವರು ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಭೇಟಿಯಾದಾಗ, amit shah ಅವರು ಭೇಟಿಯಾದಾಗ ಅವ್ರು ಏನು ಹೇಳಿದ್ರು ಅಂದರೆ, ಬೇಡ 3 ದಿವಸ ಮೀಟಿಂಗ್ ಕರೆದು ರಿಲೀಸ್ ಮಾಡಿಬಿಡ್ತೀವಿ ಅಂತ ಹೇಳಿದರು. ಆದರೆ ಇಲ್ಲಿ ಬಂದು ಕರ್ನಾಟಕದವ್ರು ತಡ ಆಗೇವಿ ಸಬ್ಮಿಟ್ ಮಾಡಿದ್ರು ಅಂತ ಹೇಳಿದ್ರು. ಯಾಕೆ ಸುಪ್ರೀಂ ಕೋರ್ಟ್ ಮಾಡಿಂದ ತಡ ಆಗ್ಯದ ಅಂತ ಹೇಳ್ಬೇಕಿತ್ತು ಇವರು? ಆ ತಾಕತ್ತು ಇವ್ರಿಗಿಲ್ಲ. ಚುನಾವಣೆ ಬಂದತ್ತಂದು ಹೆಂಗೆ ಬೇಕಂಗೆ ಒಳಸಕ್ಕೆ ಹೋಗಾರ. ಅದಕ್ಕೆ ಇವತ್ತು ಅವ್ರಿಗೆ ಸೋಲಿನ ಭಯ ಹುಟ್ಟಿದೆ. ಇಡೀ ರಾಜ್ಯದಲ್ಲಿ ಇವತ್ತು 18ರಿಂದ 20 ಸ್ಥಾನ congress ಗೆಲ್ತದಂತ ಮಾಹಿತಿ ಗೊತ್ತಾದ ಮೇಲೆ ಇಂಥ ಎಲ್ಲ ಸುಳ್ಳು ಹೇಳ್ಕೊತ ಹೊಂಟ್ರ. ಅದಕ್ಕಿಂತ ಹೆಚ್ಚಾಗಿ ಇವತ್ತಿನ ಬಿಸಿಲು, ಇವತ್ತಿನ ಬರಗಾಲ ಎದುರಿಸಲಿಕ್ಕೆ ಕರ್ನಾಟಕ ಜನ ತತ್ತರಿಸಿ ಹೋಗ್ಬಿಟ್ರ. ಅದ್ರ ಸಲುವಾಗಿ ಇವತ್ತು ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಲ್ತಾಯಿ ಧೋರಣೆ ಮಾಡಿದೆ. ಅದಕ್ಕೆ ಈ ಮಲ್ತಾಯಿ ಧೋರಣೆ ಮಾಡಿದ ಇವಾಗ ಲೋಕಸಭಾ ಚುನಾವಣೆ ಬಂದತ್ತಲ್ಲ, ತಕ್ಕ ಪಾಠ ಜನ ಕಲಿಸ್ತಾರೆ ಅಂತ ತಿಳ್ಕೊಂಡು ಹೇಳಿ ಈ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಏನು ಬಂದೈತಿ ತಕ್ಷಣ ಬಿಡುಗಡೆ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ರಾಜ್ಯದ ಜನತೆ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸುರ್ಜೇವಾಲವರು, ಉಪಮುಖ್ಯಮಂತ್ರಿ ಅಂತ ಸನ್ಮಾನ್ಯ dk shivakumar ಸಾಹೇಬರು, ಎಲ್ಲ ಶಾಸಕರು, ಸಚಿವರು ಇವತ್ತು bengaluru ಇನಲ್ಲಿ ಪ್ರತಿಭಟನೆ ಮಾಡತ್ತಾರೆ. ಇವತ್ತು ಹೊತ್ತು ಹೊಂಟದ BJPಯವರಿಗೆ ಇಲ್ಲ ನಾವು ತಪ್ಪು ಮಾಡಿಬಿಟ್ವಿ, ಬರಗಾಲ ಪರಿಹಾರ ಕೊಡಬೇಕಿತ್ತು ಅಂತ ತಿಳ್ಕೊಂಡು ಹೇಳಿ. ನಿಮಗೆ ಏನಾದರೂ ಜನರ ಬಗ್ಗೆ ಕಳ್ಕಳಿ ಇದ್ರೆ, ಕರ್ನಾಟಕದ ಬಗ್ಗೆ ಗೌರವ ಇದ್ರೆ ಇಷ್ಟೊತ್ತಿಗೆ ಬಿಡುಗಡೆ ಮಾಡಬೇಕಿತ್ತು. GST ಜಾರಿ ಮಾಡಬೇಕಾದಾಗ ನೀವೇನು ಹೇಳಿದ್ರಿ? ಕೇಂದ್ರ ಸರ್ಕಾರ 50%, ರಾಜ್ಯ ಸರ್ಕಾರ 50%. ಇವತ್ತು ನಮ್ಗೆ ಕೊಡ್ತಕ್ಕಂಥದ್ದು ಎಷ್ಟು? ಕೇವಲ 13%.
ಇಂಥ ತಾರತಮ್ಯ ಮಾಡೋದ್ರ ಮೂಲಕ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ. ಇವತ್ತು ಹೇಳ್ತಾರೆ, ಇಲ್ಲ ನಾವು ಮೇಕೆದಾಟು ನಾವು ಮಾಡಿಬಿಡ್ತೇವೆ, ಮಹದಾಯಿ ನಾವು ಮಾಡಿಬಿಡ್ತೇವೆ. ನೀವು ಮಾಡಬೇಡಿ ಅಂತ ಯಾರು ಹೇಳಿದ್ರು ಇಲ್ಲಿವರೆಗೆ? ಮಹದಾಯಿ ಕಳ್ಸಬಂಡ್ರಿ ಕಾಣಲಿ ನಿಮ್ಗೆ ಒಂದು ಅನುಮತಿ ಕೊಡೋಕೆ ನಿಮ್ಮ ಕೈಲಿ ಆಗಲಿಲ್ಲ. ಮೇಕೆದಾಟು ಬಗ್ಗೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಒಂದು ಸೆಕೆಂಡಿನ ಕೆಲಸ ಅಂತ. ಅಲ್ಲಿ ನಿಮ್ಗೆ 10 ವರ್ಷ ಇದ್ದೀರಿ ಅಧಿಕಾರದಾಗ, ಒಂದು ಸೆಕೆಂಡ್ ಯಾಕೆ ಬೇಕು? 10 ವರ್ಷದಿಂದ ಮಾಡಿಲ್ಲ, ಇವತ್ತು ಚುನಾವಣೆ ಬಂದಂತ ತಿಳ್ಕೊಂಡು ಒಂದು ನಿಮಿಷ ಹೇಳ್ತಾರೆ. ಮೇಕೆದಾಟು ಮಹದಾಯಿ ನಮ್ಮ ಎರಡು ಕಣ್ಣಲ್ವ? ಈ ಕಾವೇರಿ ಕೃಷ್ಣ ಎರಡು ಕಣ್ಣು ಹೆಂಗಂತೀವಿ ಹಂಗಿದ್ದಂಗೆ. ಅದಕ್ಕೆ ಬರ ಪರಿಹಾರ ಕೊಡಲಿಕ್ಕೆ ದಿಟ್ಟತನದ ನಿರ್ಧಾರ ತೆಗೆದುಕೊಂಡಂಥ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಹೇಳ್ತೀವಿ. ರಾಜ್ಯ ಜನತೆ ಪರವಾಗಿ ತಕ್ಷಣ ದುಡ್ಡು ಬಿಡುಗಡೆ ಆಕೈತಿ. ಆ ಬಿಡುಗಡೆ ಆದಕ್ಕೆ ರೈತರ ಖಾತೆ ಜಮಾ ಮಾಡ್ತೇವೆ ರಾಜ್ಯ ಸರ್ಕಾರ.